ಈ ಚಟ ಮಾಡಬಾರ್ದ. ಆದ್ರ ಈ ಅಮಲ್ನೆಲ್ಲರಿಗೂ ಮಜಾ ಬೇರೆ ಯಾವ್ದ್ರಲ್ಲಿಯೂ ಇಲ್ರಿ. ಕುಡ್ಕ ಅನ್ನೋ ಪದ ನಮ್ಮ ದೇಶದ ಹೆಮ್ಮೆ ಹೆಸರು. ನಮ್ಮಂತ ಕುಡ್ಕರಿಲ್ದಿದ್ರ ನಮ್ಮ ದೇಶದ ಆರ್ಥಿಕ ಸ್ಥಿತಿ ಕಡಿಮೆ ಆಗ್ತೈತಿ. ನಾನು ಕುಡಿತೀನಿ, ನಾನು ಕುಡ್ಕ, ನನಗ ಸರಾಯಿ ಬೇಕು, ಇಲ್ದಿದ್ರ ನಾ ಬದುಕುದಿಲ್ರಿ. ಇದೆಲ್ಲ ನಿಮ್ಮ ಹತ್ರ ಹೇಳಿ ಏನ್ ಪ್ರಯೋಜನ? ನನ್ನ ನಶೆ ಇಲ್ಲ.
ಅಯ್ಯಯ್ಯೋ ಸತ್ತೋತಲ್ರಿ.
ಯಾರೇ ಯಾರು
ಏ ಏ
ಇದ್ಯಾ ಸುಗ್ಗಿ, ಇದ್ಯಾ ಸುಗ್ಗಿ? ನಂಗೇನಾದ್ರೂ ಪರವಾಗಿಲ್ಲ, ನನ್ನ ಬಾಟ್ಲಿಗೆ ಆಯ್ತಂದ್ರೆ ನೀನು ಒಂದೊಂದು ಪರ್ಸ್ ಒಂದೊಂದು ಕಡ್ದ.
ಏ ಏ ಅಂಡರ್ ಬೇವರ್ಸಿ ಅಂತಾನ ಅಲ್ಲಲ್ಲೇ. ನಿನ್ನ ಕಣ್ಣೇನು ಹಿಂದ್ಗಡೆ ಕತ್ತಿಯದಾಗ ಹಿಡ್ಕೊಂಡು ಅಡ್ಡಾಡ್ತಿರ್ತಿ ಏನು?
ಆ
ಎಂತ ಪರ ಬಂದ ನನಗ ಹಾದಿ, ನನ್ನ ಹಾಲೆಲ್ಲ ನೆಲಪಾಲ ಮಾಡ್ದಲ್ಲೋ ಕುಡುಕು ಹಳೇ.
ಏ ನನ್ನ ಎರಡು ಕಣ್ಣ ಹಿಂದ್ಗಡೆ ಕಿಸೆಯಾಗ ಇಟ್ಕೊಂಡೇ ನಡೀತೀನಿ, ನಿನ್ನ ಎರಡು ಬಲ್ಪ ನಡೀತಿ.
ಏ ಯಾವಲ್ಲ ಅವ ಬಲ್ಪು ಇರೋದು ಇಟ್ಟಿದ್ಯಾ ಮಗನ? ಬಲ್ಪು ಬೇರೆ ಗೊತ್ತೈತಿ, ಯಾವ್ದದ ಬಲ್ಪು?
ಅದೇನೋ ಅಂತಾರಲ್ಲ, ಗಂಡಿಗೆ ಮೀಸೆ ಬಂದ್ರೆ ದೇಶ ಕಾಣಲ್ಲ, ಹೆಣ್ಣಿಗೆ ಅದೇನೋ ಬಂದ್ರೆ ನೆಲ ಕಾಣಲ್ಲ, ಹಂಗಾಯ್ತು.
ಏ ಸ್ಟಾಪ ಸ್ಟಾಪ.
ಏನಷ್ಟು ಅಪ್ಪ, ಏನಷ್ಟು ಅಪ್ಪ, ಎಂತ ಎಂತ
ಏ ನೋಡಪ್ನೆ.
ನಂದ ನಂದ ನಂದೇ ನಂದ ನಂದೇ ನಂದ ಹಾ ನಂದ ನಂದ.
ನಿಂದ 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 ನಿಂದ. ಅಲ್ಲಲೇ ಅದೇನದು ಹೆಣ್ಣಿಗೆ ಅದೇನೋ ಬಂದ್ರ ಕಾಣಲ್ಲ ಅಂದಿದ್ದು, ಅದೇನದು?
ಅದ ನಮ್ಮ ಅಜ್ಜಿ ಡೈಲಾಗ ಹೋಗ್ಕೋ.
ನಿಮ್ಮ ಅಜ್ಜನ ಕೇಳಂಗಿದ್ರ ನೀ ಯಾಕೆ ಬಂದ್ ಸತ್ತಿ ಇಲ್ಲಿ?
ಆ ಯಾರ ಯಾರು ಯಾರು ನಾ ಯಾರು?
ಏನದು ಅದೇನೋ ಬಂದಕ್ಕೆ? ನೀ ಯಾರ?
ಹಾ ನಂದ ನಂದ ಹಾ ನಂದೇ ನಂದ.
ನನ್ ಏ ನಿಂದ ಬಿಡ ಅದು, ಮತ್ತೇನ ನಂದಾಗತ್ತೇನದು? ನಿಂದ ನಿಂದ ಮತ್ತ
ಹಾ ಹಿಂಗೇಳ, ಕರೆಕ್ಟ್ ಮಾತಾಡ್ಬೇಕ. ನಂಗ್ ಕೂಡ ಯಾವಾಗೂ ಕರೆಕ್ಟ್ ಮಾತಾಡ್ಬೇಕ, ಗೊತ್ತಾಯ್ತಾ?
ಅಂದ್ರ ಅಂದ್ರ ನೀ ಕುಡ್ದಿಲ್ಲ, ನಾನಾ ಕುಡ್ಕೊಂಡ್ ಬಂದೇನಿ ಈಗ.
ತಗೋ ಹಾಗೆ ಟೇಕಿಟ.
ಏ ಏನ ಬ್ಯಾವರ್ಸಿ ತರ ಇದೆಯಲ್ಲೇ?
ಬೇಡ ಬೇಡ, ನಾನು ಯಾಕೆ ಕುಂತಿ ನಿಂಗೆ ಯಾಕೆ?
ಏ ಹಲ್ಕಟ್ಟ ನೀನ ಅಲ್ಲಲೇ ಗೊತ್ತಿಲ್ಲ ಈ ನಮನೆ ಕುಡ್ದಿ ಅಂದ್ರ ಮಗ.
ನಾನು ಯಾಕೆ? ಯಾರ ಯಾರ ನಾನು ಯಾರ? ನಾನು.
ಯಾರ
ಏ ನಿಂದ ನಿಂದ ಹತ್ರನ ಐತಿ ನೀನು ನೀನ ಅಲ್ಲಲೇ ಕೈಯಾಗ ನೋಡಿದ್ರ ಇರೋದು ಇಟ್ಟಿದೀಯ, ಕೈಯಾಗ ನೋಡಿದ್ರ ಇಟ್ಟುದ್ದ ಬಾಟ್ಲಿ ಮತ್ತ ಅಲ್ಲ ಒಳ ಕೈ ಹಾಕಬೇಡ, ಬ್ಯಾರೇದ್ ಬರೋದು ಮತ್ತ.
ಹಂಗ ಹೇಳ ಮತ್ತ. ಇಲ್ಲಿ ಇಲ್ಲಿ ಮತ್ತೊಂದು ಇತ್ತಿದೆ, ಹೊಕ್ಕು ಹೋಯ್ತಿದೆ, ಹೊಕ್ ಇಲ್ಲ ಹೊಕ್ಕು ಹೋಗಿದ್ದ ಅಟ್ಟೆ. ಹಾ ಹೊಕ್ಕು ಹೋಯ್ತ. ಮತ್ತಿದೆ ಇದೆ ಇಲ್ಲಿದೆ ಮತ್ತೊಂದು ಇತ್ತಿದೆ, ಎಗ್ಗೆ ತೆಗಿತಿ. ಹಾ ಇಲ್ಲ ಹೊಟ್ಟಿಲ್ಲ ಐದಿದ್ ಹೊಟ್ಟಿಲ್ಲ ಇದ ಆವಾಗ ಯಾಕೆ ಬಂದೆ ಆವಾಗೆ.
ಹೊಟ್ಟೆ ಹೊಟ್ಟಿಗೆ ಐದು ಹಿಡ್ಕೊಂಡಿ. ಅಲ್ಲಲೇ ಇರೋದು ಇಟ್ಟಿದೀಯ, ಕೈಯಾಗ ನೋಡಿದ್ರೆ ಇಟ್ಟುದ್ದ ಬಾಟ್ಲಿ ಹಿಡ್ಕೊಂಡೆ, ಇನ್ನ ಸೊಂಟದ ಕೆಳಗ ನಿನ್ನ ಮೂರ್ ಹಿಡ್ಕೊಂಡೆ.
ಹಾ ಮ ಕಡಿ ಹೇಳ.
ಈ ನಮನೆ ಕುಡಿದಾಡ್ದಿ ಅಂದ್ರ ನಿನ್ನ ಲಿವರ್ ಪೂರಾ ಹಾಳಾಗಿತ್ತ.
ಹಾ ಛೇ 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 ಛೇ, ಲಿವರ್ ಬಗ್ಗೆ ಚಿಂತೆ ಮಾಡಕ್ ಹೋಗ್ಬೇಡ ನೀನ. ನಾನ ಬ್ರಹ್ಮನಿಂದ ವರ ಪಡ್ದೀನಿ.
ಏನಂತ?
ಯಪ್ಪ ಬ್ರಹ್ಮ, ನನ್ನ ಮೂವತ್ತೆರಡು ಹಲ್ ತಗೊಂಡ್ರು ಪರವಾಗಿಲ್ಲ, ಮೂವತ್ತೆರಡು ಲಿವರ್ ಕೊಡ ಅಂತ ಬ್ರಹ್ಮನ ಹತ್ರ ಬೇಡ್ಕೊಂಡಿನಿ.
ಹ್ಮ್ ಹ್ಮ್
ಅದಕ್ಕ ಬ್ರಹ್ಮ ಬಂದು ತಥಾಸ್ತು ಅಂದನ.
ಹ್ಮ್
ಅದ್ರಲ್ಲೂ ನಾನು ಕುಡ್ ಅದ್ರಲ್ಲೂ ನಾನು ಕುಡಿಯಾಕ್ತಾಗಿ ಹತ್ತರಿಂದ ಇಪ್ಪತ್ತೊಂದು ವರ್ಷ ಆಯ್ತು, ಒಂದು ಲಿವರ್ ಹಾಳಾಗಿಲ್ಲ ಗೊತ್ತೇನ?
ಹಾ ಏನು?
ಬೇಕಾ ಕಿತ್ತ ಕಿತ್ತ
ಏ ಏ ಕಿತ್ತ ಯಾ ನಮನೆ ಕುಡ್ದು ಬಂದೈತಾರ ಇದು ಅಂತ. ಹೇ ಅಲ್ಲಲೇ ನೀ ಹಿಂಗ ಕುಡಿತಿದ್ದಿ ಅಂದ್ರ ನಿಂದ ಒಳಗಿನದ್ದು ಎಲ್ಲ ಡಮಾರಾಗಿ ಬ್ಲಾಸ್ಟ್ ಆಗಿ ಹೋಗ್ಲಿ, ಹಾಳ ಬಿದ್ದು ಹೋಗ್ಲಿ.
ಹೋಗ್ಲಿ, ಹಾಳಾಗ್ ಹೋಗ್ಲಿ ಹೋಗ್ಲಿ.
ಅಲ್ಲೇ ಇರೋದು ಇಟ್ಟಿದೀಯಾ, ಇನ್ನು ಮುಂದೆ ಮದ್ವೆ ಆಗ್ಬೇಕು, ಬಾಳ್ಬೇಕು. ನೀ ಈಗ್ಲ ಹಿಂಗ್ ಕುಡಿದ್ರೆ ಹೆಂಗ? ಒಂದ್ ಕೆಲಸ ಮಾಡಲ್ಲ ಕುಡ್ಕ ಬಾಯ್ಲಿ ಚಲೋ ತಂಗ್ ಮನೆಗ್ ಹೋಗಿ ಮುದ್ದಿ ತಿಂದಿ
ಹಾ ಹಿಂಗ ಗನ್ನ ಮತ್ತೆ ಟಪ್ಪಡ್ಕೋ ಹೇಳ.
ಯಾ ನಮ್ಮನೆ ಬಿಟ್ಟು ನಿಂತು ಬಿಟ್ಟೈತಾರ ಇದು. ಮನೆಗ್ ಹೋಗಿ ಚಲೋ ತಂಗ್ ಊಟ ಮಾಡಿ ಮಲ್ಕಣ ಟೈಮಾಗ ಒಂದು ನೈಟಿ ಹಾಕೊಂಡು ಮಲ್ಗಲ್ಲ.
ಹಾ ಹಾ ಯಾರ ನಂದು ಒಂದು ಚಪ್ಪಲೆಲ್ಲ ಇಲ್ಲ,
ಆ
ನನ್ನ ಚಪ್ಪಲ್ ತಾ.
ಲೇ ಲೇ ಏ ಕಣ್ಣ ಬಿಟ್ಟು ನೋಡಲ್ಲ ಏನಿಂದ ಚಪ್ಪಲ್.
ನಂಗ್ ಗೊತ್ತಿ, ನಂಗ ಗೊತ್ತೀತ, ನಂಗ ಗೊತ್ತೀತ. ನಂಗೆ ನಾ ಯಾರ, ನಾನ್ ಯಾರ, ಯಾರ?
ನೀ ಯಾರ ಯಪ್ಪ? ಎಂತಾದ್ರ ಹತ್ರ ಬಂದು ಸಿಗಾಕೊಂಡು ನೋ ಮರಯ್ಯ ನೀನ ನೀನ
ನಾನ್ ನಾನೇ. ನೀ ಏನಂದೆ ಆವಾಗ ನಂಗೆ ನೆನಪು ಬರಲ್ಲ.
ಹಾಳ ಬಿದ್ದೋಗ್ಲಿ. ಹ
ಏನಂದೆ ಆವಾಗ? ಡೈಲಾಗ್ ಡೈಲಾಗ್ ಹೇಳು, ಡೈಲಾಗ್ ಹೇಳು. ಕರೆಕ್ಟ್ ಮಾತಾಡ್ಬೇಕು ನಂಗೆ ಕೂಡ.
ಅಲ್ಲಲ್ಲಿ ಹಾ
ಕೋಚ ಹಾಕ್ಬಿಡ್ತಿ ಮತ್ತೆ. ಕರೆಕ್ಟ್ ಮಾತಾಡ್ಬೇಕಾ ನಂಗೆ ಕೂಡ.
ಏ ನೀನೊಂದು ನೈಂಟಿ ಹಾಕೊಳ್ಳೋದು ಹಾಳು ಬಿದ್ದು ಹೋಗ್ಲಿ, ಮತ್ತೆ ಮತ್ತೆ ತಿರ್ಗಾ ಬರ್ಗ ನನಗ.
ಹ ಕಡಿಕೋ ಕಡಿಕೋ. ಓ ಏ
ಈ ನಮನೆ ಕುಡ್ದಿ ಅಂದ್ರ ನಿಂದ ಪೂರಾ ಬರ್ನೆದ್ದಿ ನೆಗದು ಬಿದ್ದ ಹಾಗ ಹೋಗು ಉಪ್ಪಿನಕಾಯಿ ನನ್ನ ನೆಕ್ಕೊಂಬಿಡಲ್ಲ.
ಉಪ್ಪಿನಕಾಯಿ ಉಪ್ಪಿನಕಾಯಿ ಎಲ್ಲಿತ್ತ? ಹಾ ಎಲ್ಲಿತ್ತ? ಬೇಡ ಬೇಡ ಬೇಡ.
ಏನಂದೆ ನೀನ್ ನಂಗ?
ಏ ಮತ್ತೆ ಅಲ್ಲಿಗೆ ಬಂದ್ರೆ ತಗದು ಬಿಟ್ಟು ಬಿಡ್ತೇನೆ ಮಗನ.
ಆ
ಕುಡ್ದಿರೋದೆಲ್ಲ ಹಿಡಿದು ಬಿಡ್ಬೇಕದ ವಿಷಯ.
ಮನೆಗ್ ಹೋಗ ನಂಗ ಮಲಗಬೇಕಂದಿರ ನಾನೇನ್ ದಾರಿ ಮ್ಯಾಗ ಕುಡ್ದು ಬಿದ್ದೇನ?
ಮತ್ತ ಮನೆಗೆ ಹೋಗಿ ಮಲಗ.
ನಾನ ಕುಡ್ಕೊಂಡ ಸರಿಯಾಗಿ ಮನೆಗೆ ಹೋಗ್ತೀನಿ. ಅಲ್ಲ, ಕುಡಿಲಾರ್ದ ಗಂಡ ಯಾರಿದ್ದಾರ?
ಹ್ಮ್
ನೀ ಹಿಂಗ್ ಕುಣಿಬೇಡ, ನಂಗ್ ಮತ್ ನೋಡಕ್ ಆಗುದಿಲ್ಲ. ಕುಡಿಲಾರ್ದ ಗಂಡ ಯಾರಿದ್ದಾರ? ಈ ಪ್ರಪಂಚದಾಗ ನೂರರಲ್ಲಿ ಎಪ್ಪತ್ ಪರ್ಸೆಂಟ್ ಜನ ಕುಡ್ಕ್ರೇ ಇದ್ದಾರ. ಅದರಲ್ಲೂ ನಮ್ಮ ವಾಡೆ ತುಂಬೇ ಜನ ಇದ್ದಾರ. ಬೇಕಿದ್ರೆ ಕೇಳ.
ಹುಬ್ಬಳ್ಳಿ ಪೋರಿ ಬಂದೇನೆ ಹಾರಿ, ಹುಬ್ಬಳ್ಳಿ ಪೋರಿ ಬಂದೇನೆ ಹಾರಿ, ತಿರುಗಿಸ್ಬೇಡ ನೀ ಮಾರಿ, ಹುಡುಗಿ ತಿರುಗಿಸ್ಬೇಡ ನೀ ಮಾರಿ. ನಿನ್ನ ಮೇಲೆ ಮನಸಾಗಿ ಬಂದೇನೆ ಹೌಹಾರಿ, ನಿನ್ನ ಮೇಲೆ ಮನಸಾಗಿ ಬಂದೇನೆ ಹೌಹಾರಿ, ಹುಚ್ಚಿಡ್ಸಬೇಡ ನೀ ಪೋರಿ.
ಏ ಮಾವ,
ಏನ ಹುಡುಗಿ ಎಲ್ಲೇ ಚುಟು ಚುಟು ಅನ್ನತೈತೆ ನನಗ, ಚುರು ಚುರು ಮಾಡ್ತೈತೆ.
ಚುಟು ಚುಟು ಚುಟು
ಚುಟು ಚುಟು ಅನ್ನತೈತೆ ನನಗ, ಚುರು ಚುರು ಮಾಡ್ತೈತೆ.
ಬಿಜಾಪುರ ಮಾವ, ನೀ ನನ್ನ ಜೀವ. ಬಿಜಾಪುರ ಮಾವ, ನೀ ನನ್ನ ಜೀವ. ಜಗಬೇಡ ನೀ ಮಾವ, ಕೈಯ ಜಗಬೇಡ ನೀ ಮಾವ. ನಿನ್ನ ಮೇಲೆ ಮನಸಾಗಿ ಬಂದೀನಿ ಹವಾರಿ, ನಿನ್ನ ಮೇಲೆ ಮನಸಾಗಿ ಬಂದೀನಿ ಹವಾರಿ, ಹುಚ್ಚಿಸಬೇಡ ನೀ ಮಾವ.